ಹುಬ್ಬಳ್ಳಿಯಲ್ಲಿ ನಡೆದಂತಹ ಅಂಜಲಿ ಹತ್ಯೆ ಪ್ರಕರಣಕ್ಕೆ ರಾಜಕೀಯ ನಾಯಕರು ಮಾತ್ರ ಇಲ್ಲಿ ಕಿಡಿಕಾರ್ತಾ ಇಲ್ಲ, ಶ್ರೀಗಳು ಕೂಡ ಇದೀಗ ಈ ಒಂದು ಹತ್ಯೆಯನ್ನ ಖಂಡಿಸಿ ಕಿಡಿಯನ್ನ ಕಾರ್ತಾ ಇದ್ದಾರೆ. ಅಂಜಲಿ ಹತ್ಯೆಗೆ ಮೂರು ಸಾವಿರ ಮಠದ ಶ್ರೀಗಳು ಕಿಡಿಕಾರಿದ್ದಾರೆ. ಸರ್ಕಾರ ಇಂತಹ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಪ್ರಕರಣದಲ್ಲಿ ಸರ್ಕಾರ ಪೊಲೀಸರ ನಿರ್ಲಕ್ಷ್ಯ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಕುಟುಂಬದವರಿಗೆ ಆದ ನಷ್ಟವನ್ನ ತುಂಬಿಕೊಡೋದು ಯಾರು ಅನ್ನುವಂತಹ ಪ್ರಶ್ನೆಗಳನ್ನ ಶ್ರೀಗಳು ಮಾಡಿದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮೂರು ಸಾವಿರ ಮಠದ ಶ್ರೀಗಳು. ಬಡ ಕುಟುಂಬವಾಗಿತ್ತು ಅಂಜಲಿಯ ಕುಟುಂಬ, ಆಕೆಯೇ ಎಲ್ಲವನ್ನ ಕೂಡ ನಿರ್ವಹಣೆ ಕೂಡ ಮಾಡ್ತಾ ಇದ್ರು ಅನ್ನುವಂತಹ ಮಾತುಗಳನ್ನು ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಅದೇ ರೀತಿಯಾಗಿ ಇದೀಗ ಮೂರು ಸಾವಿರದ ಮಠ ಕೂಡ ಶ್ರೀಗಳು ಕೂಡ ಕಿಡಿಕಾರ್ತಾ ಇದ್ದಾರೆ, ಈ ಒಂದು ಹತ್ಯೆಯನ್ನ ಖಂಡಿಸ್ತಾ ಇದ್ದಾರೆ. ಪೊಲೀಸ್ ಇಲಾಖೆಗೆ ಈಗಾಗಲೇ ದೂರು ಕೂಡ ಹೋಗಿತ್ತು, ಹತ್ಯೆ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿತ್ತು, ಆದ್ರೂ ಕೂಡ ಇಲ್ಲಿ ಬೇಜವಾಬ್ದಾರಿತನವನ್ನ ತೋರಿಸಿದೆ ಪೊಲೀಸ್ ಇಲಾಖೆ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಜೊತೆಗೆ ಮೂರು ಸಾವಿರ ಮಠದ ಶ್ರೀಗಳಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೆ ನೋಡೋಣ. ಗುರುಗಳೇ, ಈಗಷ್ಟೇ ತಾವು ಭೇಟಿ ನೀಡಿದ್ರಿ, ಸಾಂತ್ವನ ಹೇಳಿದ್ರಿ. ಈ ಒಂದು ಕೊಲೆ ಮತ್ತೆ ಮತ್ತೆ ಆಗ್ತಾ ಇರೋದು ವಾಣಿಜ್ಯ ನಗರಿಯಲ್ಲಿ, ಏನ್ ಹೇಳ್ತೀರಿ?
ವಾಣಿಜ್ಯ ನಗರದಲ್ಲಿ ಮತ್ತೆ ಮತ್ತೆ ಇಂಥ ಕೊಲೆ ಪ್ರಕರಣಗಳು ನಡೀತಾ ಇರುವಂಥದ್ದು ಅತ್ಯಂತ ಒಂದು ಕಾನೂನಿಗೆ ಬೆಲೆನೇ ಇಲ್ವನೋ ಅನ್ನುವಂಥ ಭಾವನೆಯನ್ನು ಹುಟ್ಟಿಸ್ತಾ ಇದೆ. ಇಷ್ಟೇ ಅಲ್ಲ, ಇದೊಂದು ಅತ್ಯಂತ ಹೃದಯ ವಿದ್ರಾವಕವಾದಂತಹ ಘಟನೆ ಇದು. ಅವು ಅವರು ತುಂಬ ಬಡವರಿದ್ದಾರೆ. ಆ ಬಡವರ ಜೀವಕ್ಕೆ, ಶ್ರೀಮಂತರ ಜೀವನೋ ಬಡವರ ಜೀವನೋ ಅಥವಾ ಸಮಾಜದಲ್ಲಿ ಪ್ರತಿಷ್ಠಿತರ ಜೀವನೋ ಪ್ರಾಣನೋ ಎಲ್ಲರಿಗೂ ಒಂದೇ ಬೆಲೆ ಇರ್ತದೆ. ಇಂಥ ಪರಿಸ್ಥಿತಿಯಲ್ಲಿ ಪ ಮನೆಯಲ್ಲಿ ಮಲಗಿದಂಥವ್ರಿಗೆ ಬಂದು ಎಬ್ಬಿಸಿ ಕೊಲೆ ಮಾಡಿ ಹೋಗ್ತಾರೆ ಅಂತಂದರೆ ಈ ನೆಲದ ಕಾನೂನು ಎಷ್ಟೊಂದು ಅಭದ್ರವಾಗಿದೆಯಲ್ಲ ಅಂತ ಅನ್ನಿಸ್ತದೆ. ಈ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಭದ್ರತೆ ಸರ್ಕಾರ ತನ್ನ ಜವಾಬ್ದಾರಿ ಇದೆ. ಯಾರು ತಪ್ಪು ಮಾಡಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಅಂಥವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವುದರ ಮುಖಾಂತರ ಆ ನೊಂದು ಬೆಂದಿರ್ತಕ್ಕಂಥ ಜೀವಗಳಿಗೆ ಸಾಂತ್ವನವನ್ನು ತಂದುಕೊಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ.
ಪೊಲೀಸರ ನಿರ್ಲಕ್ಷ್ಯ ಮತ್ತು ಸರ್ಕಾರದ ಬದ್ಧತೆ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇರೋದು, ಏನ್ ಹೇಳಕ್ ಬಯಸ್ತೀರಿ ತಾವು?
ಅಲ್ಲ, ಇವರು ಹೋಗಿ ಕಂಪ್ಲೇಂಟ್ ಮಾಡಿದಾಗಲೂ ಕೂಡ ಅವರು ಏನಂಥದ್ದು ಆಗೋದಿಲ್ಲ ಅಂತ ಅವರೇ ಮುಂಜಾಗ್ರತೆಯಾಗಿ ಹೇಳಿ ಕಳಿಸಿದ್ದಾರೆ. ಈಗ ಆಗಿದೆ, ಅದಕ್ಕೆ ಅವರೇ ಉತ್ತರ ಕೊಡಬೇಕು.
ಸರ್ಕಾರ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ ಇಂಥ ಕೇಸ್ಗಳನ್ನ ಅಂತ ಅನಿಸ್ತಾ ಇದೆ ಶ್ರೀಗಳೇ ತಮಗೆ?
ಎಲ್ಲ ಕಡೆಗೂ ಈಗಾಗಲೇ ಭಾಳಷ್ಟು ಘಟನೆಗಳಾಗಿದೆ. ಇಂಥ ಸಂದರ್ಭ ಇದು ಆಗಿದೆ ಅಂತಂದರೆ ಸೀರಿಯಸ್ ಆಗಿ ಸರ್ಕಾರ ತಗೋಬೇಕು, ಇದನ್ನು ತಗೊಳ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹ್ಞೂ
ಏನ್ ಹೇಳಕ್ ಬಯಸ್ತೀರಿ, ಏನ್ ಆಗ್ರಹ ತಮ್ಮದು?
ಏನು ಆಗ್ರಹ, ನಮ್ಮ ನಾಡಿನಲ್ಲಿ ಕಾನೂನಿ ಕಾನೂನನ್ನು ಬಿಗಿಗೊಳಿಸಬೇಕು, ತಪ್ಪಾದಂಥವರಿಗೆ ಆದಷ್ಟು ಬೇಗನೆ ಶಿಕ್ಷೆ ಆಗಬೇಕು.
ಧನ್ಯವಾದ. ಮೂರು ಸಾವಿರ ಮಠದ ಶ್ರೀಗಳ ಆಗ್ರಹ ಏನಂತಂದ್ರೆ, ತಪ್ಪು ಮಾಡಿದವರು ಶಿಕ್ಷೆಯನ್ನ ಅನುಭವಿಸಬೇಕು, ಸರ್ಕಾರ ತನ್ನ ಬದ್ಧತೆಯನ್ನ ಪ್ರದರ್ಶನ ಮಾಡಬೇಕು, ಪೊಲೀಸರ ನಿರ್ಲಕ್ಷ್ಯವನ್ನ ಹೋಗಲಾಡಿಸುವಂತ ಕೆಲಸ ಆಗ್ಬೇಕಾಗಿದೆ ಅನ್ನುವಂಥ ಮಾತನ್ನ ಮೂರು ಮೂರು ಸಾವಿರ ಮಠದ ಶ್ರೀಗಳು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್
ಹುಬ್ಬಳ್ಳಿಯಲ್ಲಿ ನಡೆದಂತಹ ಅಂಜಲಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಿಪಬ್ಲಿಕ್ ಕನ್ನಡ ಅಭಿಯಾನವನ್ನ ಈಗಾಗಲೇ ಶುರು ಮಾಡಿರುವಂತದ್ದು. ರಿಪಬ್ಲಿಕ್ ಕನ್ನಡದ ಅಭಿಯಾನಕ್ಕೆ Mahesh Tenginakai ಕೂಡ ಸಾಥ್ ಕೊಟ್ಟಿದ್ದಾರೆ. ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದೆ ರಿಪಬ್ಲಿಕ್ ಕನ್ನಡ ಅಂತ ಕೂಡ ಹೇಳಿದ್ದಾರೆ. ರಿಪಬ್ಲಿಕ್ ಕನ್ನಡ ತುಂಬಾ ಅತ್ಯುತ್ತಮ ಕೆಲಸವನ್ನ ಮಾಡ್ತಾ ಇದೆ. ರಿಪಬ್ಲಿಕ್ ಆಶಯದಂತೆ ನಾವೆಲ್ಲ ಪಕ್ಷಾತೀತವಾಗಿ ಹೋರಾಟವನ್ನ ಮಾಡೋಣ, ಅಂಜಲಿ ಕುಟುಂಬಕ್ಕೆ ನ್ಯಾಯವನ್ನ ಕೊಡ್ಸೋಣ ಅಂತ ಹೇಳಿ ಒತ್ತಾಯವನ್ನ ಮಾಡೋಣ ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹಿಸೋಣ ಅಂತ ಕೂಡ ಹೇಳಿ Mahesh Tenginakai ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರ ಇನ್ನೂ ನಿದ್ರೆಯಿಂದ ಎದ್ದಿಲ್ಲ, ಹಾಗಾದ್ರೆ ಏನಿದರ ಅರ್ಥ ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಹಾಕಿದ್ದಾರೆ. ಸರ್ಕಾರದ ನಿರ್ಲಕ್ಷ್ಯದಿಂದ ಹಾಡ ಹಗಲೇ ಕೊಲೆಯಾಗ್ತಾ ಇದೆ ಅಂತ ಹೇಳಿ ಬಿಜೆಪಿ ಶಾಸಕ Mahesh Tenginakai ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂಜಲಿ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ರಿಪಬ್ಲಿಕ್ ಕನ್ನಡ ಅಭಿಯಾನವನ್ನ ಶುರು ಮಾಡಿತು.
ನೋಡಿ, ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಭಾಳ ಬಿಭತ್ಸವಾಗಿರ್ತಕ್ಕಂಥ ಘಟನೆ ನಿನ್ನೆ ನಡೆದಿದೆ. ನೇಹ ಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಹುಬ್ಳಿಯಲ್ಲಿ ಇವತ್ತು ಆಗಿದ್ದನ್ನು ನಾವು ನೋಡಿದ್ದೇವೆ. ನೇಹ ಹತ್ಯೆ ಕಾಲೇಜಿನ ಕ್ಯಾಂಪಸ್ಸಿನಲ್ಲಿ ಆಗಿತ್ತಂದ್ರೆ ಇವತ್ತು ಈ ಈ ಈ ನಿನ್ನೆ ಮರ್ಡರ್ ಮಾಡಿರ್ತಕ್ಕಂಥ ಮನೆಯಲ್ಲಿ ಬಂದು ಮನೆಯಲ್ಲೇ ಆ ಹುಡುಗಿಯನ್ನು ಮರ್ಡರ್ ಮಾಡ್ತಕ್ಕಂಥ ಸಂಗತಿಯನ್ನು ನಾವು ಬೆಳಗ್ಗೆ ಐದುವರೆಗೆ ಆಗಿರ್ತಕ್ಕಂಥ ಸಂಗತಿಯನ್ನು ನೋಡಿದ್ದೇವೆ. ನಾವು ನಿನ್ನೆನೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ವಿ, ಯಾವಾಗ ಅಜ್ಜಿ ಮತ್ತು ಅವರು
ಹುಬ್ಬಳ್ಳಿಯಲ್ಲಿ neha hiremath ಹತ್ಯೆ ಮಾಸೋದಕ್ಕಿಂತ ಪೂರ್ವದಲ್ಲಿಯೇ ಮತ್ತೊಂದು ಘಟನೆ ನಡೆದಿರುವಂಥದ್ದು anjali ambiger ಹತ್ಯೆಯಾಗಿದೆ. ಈಗಾಗಲೇ anjali ambiger ನಿವಾಸಕ್ಕೆ ಶಾಸಕ Mahesh Tenginakai ಭೇಟಿಯನ್ನ ನೀಡಿದ್ದಾರೆ. ಅನೇಕ ಮಠದ ಮಠಾಧೀಶರು ಕೂಡ ಆಗಮಿಸಿದರು. ಸಾಂತ್ವನ ಹೇಳುವಂತಹ ಕೆಲಸ ಆಯಿತು. ಏನ್ ಹೇಳ್ತಾರೆ ಅವ್ರನ್ನ ಕೇಳೋಣ. ಹುಬ್ಬಳ್ಳಿಯಲ್ಲಿ ಅಥವಾ ಇಡೀ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ವ್ಯವಸ್ಥಿತವಾಗಿಲ್ಲ ಅನ್ನುವಂಥದ್ದು ಈಗ ಜನರೇ ಮಾತಾಡ್ತಾ ಇರುವಂಥದ್ದು, ಜೊತೆಗೆ ತಾವು ಕೂಡ ಈ ಆರೋಪವನ್ನು ಮಾಡ್ತಾ ಇದ್ದೀರಿ.
ನೋಡಿ, ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಳೆದ ಹತ್ತು ಹನ್ನೊಂದು ತಿಂಗಳಿಂದ ಈ ಸರ್ಕಾರ ಬಂದ ಮೇಲೆ ಇವತ್ತು ಹನ್ನೆರಡನೇ ತಿಂಗಳಿಗೆ ಬಂದಿದೆ, ಮೇ ಹತ್ತನೇ ತಾರೀಕಿಗೆ ಹದಿಮೂರನೇ ತಾರೀಕಿಗೆ. ಯಾವುದೇ ರೀತಿಯಾದಂಥ ಲಾ ಆ್ಯಂಡ್ ಆರ್ಡರ್ ಅನ್ನುವಂಥದ್ದು ಕರ್ನಾಟಕದಲ್ಲಿ ಎದ್ದು ಕಾಣ್ತಾ ಇಲ್ಲ. ಇವತ್ತು ನಿರಂತರವಾಗಿ ಈ ರೀತಿಯಾದಂಥ ಘಟನೆಗಳು ನಡೆದರೂ ಕೂಡ ನಾಲ್ಕು ದಿವಸ ಹೇಳ್ತಾರೆ ಮುಗಿಸ್ಬಿಡ್ತಾರೆ ಅಂತಕ್ಕಂಥದ್ದು ಜನರ ಭಾವನೆ ಬಂದಿದೆ. ಇವತ್ತು ಜನರು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ, ಇವತ್ತು ಈ ಕಾನೂನನ್ನು ನಾವು ಕೈಗೆ ಎತ್ಕೋಬೇಕು ಅನ್ನುವಂಥ ಮಟ್ಟಕ್ಕೆ ಮಾತಾಡುವಂಥದ್ದು ನಿನ್ನೆ ನಡೆದಿರ್ತಕ್ಕಂಥ ಪ್ರಸಂಗದಲ್ಲಿ ನಾವು ನೋಡಿದ್ದೇವೆ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಬೇಕು. ಸಂಪೂರ್ಣವಾಗಿ ಇವತ್ತು ವೈಫಲ್ಯವನ್ನು ಹೊಂದಿರತಕ್ಕಂಥ ಸರ್ಕಾರ, ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದು ಇಲ್ಲೇ ಇಲ್ಲ. ಇವತ್ತು ನಿಮಗೆ ತಿಂಗಳ ಅವಧಿಯಲ್ಲಿ ಎರಡೆರಡು ಮರ್ಡರ್ ಹುಬ್ಳಿಯಲ್ಲಿ ಹಾಕೋ, ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ಆಗೈತೆ, ಎರಡನೇದು ಇವತ್ತು ಅಂಜಲಿ ಏನಂತ ಮನೆಯಲ್ಲಿ ಬಂದು ಹೋಗಿ ಕೊಡೋದ ಮರ್ಡರ್ ಮಾಡುವಂಥ ಕೆಲಸ ಆಗುತ್ತೆ. ಹಾಗಾದ್ರೆ ಏನೈತಿ ಇವತ್ತು?
ಈ ರೀತಿಯಾದಂಥ ಕುಚೋದ್ಯ ಶಕ್ತಿಗಳಿಗೆ ಇವತ್ತು ಸರ್ಕಾರದವ್ರು ಏನೋ ಮೊನ್ನೆ ನ್ಯಾಯ ಹತ್ಯೆ ಆದಂಥ ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟರು, ಮುಖ್ಯಮಂತ್ರಿಗಳು ಗೃಹ ಸಚಿವರು ಏನು ಹೇಳಿಕೆ ಕೊಟ್ಟರು, ಆಕಸ್ಮಿಕ ಲವ್ ಅಂತಕ್ಕಂಥದ್ದು ಇಂಥ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಇಂಥವ್ರಿಗೊಂದು ಪುಷ್ಟಿ ಕೊಡ್ತಕ್ಕಂಥ ಕೆಲಸವನ್ನು ಆಯಿತು. ಅದರಲ್ಲಿ ವಿಶೇಷವಾಗಿ ಈ ಕೇಸ್ನಲ್ಲಿ ಇವತ್ತು ಅವ್ರ ಅಜ್ಜಿ ಮತ್ತು ಮೊಮ್ಮಗಳು ಹೋಗಿ ಇದಾದಾಗ ಅವ್ರಿಗೆ ಯಾವಾಗ ಫೋನ್ ಥ್ರೆಟ್ ಕಾಲ್ ಬಂದಿತ್ತು ಅವಾಗ ಹೋಗಿ ಹೇಳಿ ಬಂದರೂ ಕೂಡ ಪೊಲೀಸಿಕರು ಪೊಲೀಸ್ ಅಧಿಕಾರಿಗಳು ಇದನ್ನು ಏ ಮೌಢ ನಂಬಿಕೆ ಐತೆ ಅಂತಕ್ಕಂಥ ಮಾತನ್ನು ಹೇಳಿದಾರಂತ ಅವರೇ ಸ್ವತಃ ಹೇಳಿದ್ದಾರೆ. ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಅವ್ರಿಗೆ ಇನ್ನೂ ಧೈರ್ಯ ಬಂದಂಗೆ ನನಗೆ ಯಾರು ಕರೆಯಂಗಿಲ್ಲ ಮಾತಾಡಂಗಿಲ್ಲ ಅನ್ನೋದು ಧೈರ್ಯ ಬಂದ ಇವತ್ತು ಈ ರೀತಿಯಾದಂಥ ಮಾಡೋದು.
ಆಕ್ರೋಶ ವ್ಯಕ್ತವಾಗ್ತಾ ಇರೋದು ಎರಡು ವಿಚಾರಕ್ಕೆ ತೆಂಗಿನಕಾಯಿ ಅವರೇ. ಒಂದು ಪೊಲೀಸರ ನಿರ್ಲಕ್ಷ್ಯ, ಮತ್ತೊಂದು ಸರ್ಕಾರ ಇಂಥ ಪ್ರಕರಣಗಳನ್ನ ಗಂಭೀರವಾಗಿ ತಗೊಳ್ತಾನೆ ಇಲ್ಲ ಅಂತ.
ನೋಡಿ, ಇವತ್ತು ಸರ್ಕಾರ ಈ ರೀತಿಯಾದಂಥ ಘಟನೆಗಳು ನಡೆದಾಗ ಎಷ್ಟು ಅಲರ್ಟ್ ಇರಬೇಕು, ಎಷ್ಟು ಆ್ಯಕ್ಷನನ್ನು ಇಮಿಡಿಯೇಟ್ ಆ್ಯಕ್ಷನ್ ಮಾಡಬೇಕಾಯ್ತು. ಯಾವುದೇ ರೀತಿ ಆ್ಯಕ್ಷನ್ ಆಗ್ತಾ ಇಲ್ಲ. ನೀವು ಆ್ಯಕ್ಷನ್ ಮಾಡಿದ್ರೆ ಈ ರೀತಿ ಆಗಲ್ಲ. ಯಾಕೆ ಹಂಗಂದ್ರೆ ಉತ್ತರ ಪ್ರದೇಶದಾಗ ಆಕೈತಿ. ನಾವು ಹೇಳಿದಾಗ ಇವ್ರಿಗೆ ಇಲ್ಲ ನೀವು ಬಿ ಜೆ ಪಿಯವರು ಅಂತ ಹೇಳುವಂಥದ್ದು ಮಾತಾಡ್ತಾರೆ. ಆದರೆ ಬಿ ಜೆ ಪಿ ಅಂತಲ್ಲ, ಅಲ್ಲಿ ಯೋಗಿಯವ್ರು ತೆಗೆದುಕೊಂಡಿರ್ತಕ್ಕಂಥ ಕಾನೂನು ಹೆಂಗಿತ್ತು? ಇವತ್ತು ಯಾವ ಅಪರಾಧಿ ಅದನ್ನ ಅವ್ನ ಮನೆಗೆ ಬುಲ್ಡೋಜರ್ ಹಚ್ಚುವಂಥ ಕೆಲಸ ಮಾಡಿದ್ರು. ಇವತ್ತು ಇವತ್ತು ಇವ್ರು ಇನ್ನೂ ಮರ್ಡರ್ ಮಾಡೋದನ್ನ ಹಿಡಿಯಂತ ತಾಕತ್ತಾಗಿಲ್ಲ ಸರ್ಕಾರದ ಕಡೆ. ಇವತ್ತು ಅಷ್ಟು ವೈಫಲ್ಯವನ್ನು ಹೊಂದದಾಗ ಇನ್ನು ಇದಕ್ಕಿಂತ ಏನು ವೈಫಲ್ಯ ಬೇಕು? ಇವತ್ತು ಇಪ್ಪತ್ತು ಇಪ್ಪತ್ನಾಲ್ಕು ತಾಸು ಆಯ್ತು.
ಪಕ್ಷಾತೀತವಾಗಿ
ಇವತ್ತು ನಿನ್ನೆ ಬೆಳಿಗ್ಗೆ ಐದುವರೆಗಾಗಿ ಇಪ್ಪತ್ನಾಲ್ಕು ಮೂವತ್ತು ತಾಸು ಆಗಕ್ಕೆ ಬಂತು ಈಗ ಹಿಡಿದ್ರೆ ನಾವು ಇನ್ನೂವರೆಗೆ ನಿಮ್ಮ ಅಪರಾಧಿಯನ್ನು ಬಂಧಿಸೋಕ್ಕಾಗ್ತಾ ಇಲ್ಲ. ಯಾಕಂದರೆ ಸರ್ಕಾರ ನಿರ್ಲಜ್ಜ ಸರ್ಕಾರ ಹೋಗೈತಿ. ಸರ್ಕಾರದ ಸಂಪೂರ್ಣ ವೈಫಲ್ಯ ಇದ್ರಾಗ ಎದ್ದು ಕಾಣ್ತಾ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಫ್ರೀ ಹ್ಯಾಂಡ್ ಇಲ್ಲ ಅನ್ನುವಂಥದ್ದು ಭಾಳ ಸಾಬೀತಾಗ್ತಾ ಇದೆ. ಇಲಾಖೆ ಇದರಿಂದ ಜಡತ್ವ ಹೊಂದಕಾಗ್ತಾ ಇದೆ. ಇಲಾಖೆಯವ್ರಿಗೆ ಅನ್ಸಾಕತ್ತೈತೆ ಹೋಲ್ ಬಿಡಪ್ಪ ನಾವ್ಯಾಕೆ ಮಾಡ್ಬೇಕು ಅನ್ನುವಂಥ ನಿರ್ಧಾರಕ್ಕೆ ಇಲಾಖೆಯವರು ಬಹುಶಃ ಬರ್ತಾ ಇದ್ದಾರೆ ಅನ್ನುವಂಥದ್ದು ಇವತ್ತು ಕಾಣ್ತಾ ಇದೆ. ಯಾಕಂದ್ರೆ ನಿನ್ನಿನ ಘಟನೆ ನೋಡಿದಾಗ ಇವರು ಅವತ್ತೇ ಆ್ಯಕ್ಷನ್ ತೊಗೊಂಡಿದ್ರಂದ್ರೆ ಇವತ್ತು ಬಹುಶಃ ಅಂಜಲಿ ಹತ್ಯೆ ಹಾಕಿದ್ದಿಲ್ಲ.
ಇದು ಶಾಸಕ Mahesh Tenginakai ಅವರ ಮಾತು. ಸರ್ಕಾರದ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ, ಪೊಲೀಸರ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಎಚ್ಚೆತ್ಕೋಬೇಕು, ಕ್ರಮ ಕೈಗೊಳ್ಬೇಕು ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಶ್ರೀಪಾದ್ ಪಾಟೀಲ್, ರಿಪಬ್ಲಿಕ್ ಕನ್ನಡ, ಹುಬ್ಬಳ್ಳಿ.
ಯಾವ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡಲಾಗಿತ್ತು ಅದೇ ರೀತಿಯಾಗಿ ಅಂಜಲಿ ಹತ್ಯೆಯನ್ನ ಖಂಡಿಸಿ ಇದೀಗ ಪ್ರತಿಭಟನೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು.
ಸರಿ, ಅವ್ರ ಡ್ಯೂಟಿನ ಅವ್ರು ಮಾಡಿದ್ರೆ
ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಮಾಡಲಾಗ್ತಾ ಇದೆ.
ದಯವಿಟ್ಟು ನಿಮ್ಮ ಮಾಧ್ಯಮದವ್ರ ಮುಖಾಂತರ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನದ ಅಂತಂದ್ರೆ, ಇವತ್ತೇನ ಈ ಘಟನೆ ಮಾಡ್ಯಾರ, ಇವತ್ತೇನೋ ಒಂದು ಇಂಥ ಒಂದು ಹತ್ಯೆ ಮಾಡ್ಯಾರ, ಇಂಥ ವ್ಯಕ್ತಿಗೆ ಅವ್ರನ್ನ ಹಿಡಿದು ತಂದ ಜೈಲ್ದಾಗ ಊಟ ಹಾಕಿ ಸಾಕು ಬದ್ಲಿ ಅವ್ನು ಸಿಕ್ಕಲ್ಲೇ ಅವ.
ವೀರಾಪುರ ಓಣಿಯಲ್ಲಿ ಪ್ರತಿಭಟನಾ ಮೆರವಣಿಗೆ ಆಗ್ತಾ ಇದೆ. ಸರ್ಕಾರ ಹಾಗೂ ಗೃಹ ಇಲಾಖೆಯ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ.